ಹಲೋ ನಮಸ್ತೆ, Yogitha Geetha Vlogsಗೆ ಸ್ವಾಗತ. ದೇವರ ನೈವೇದ್ಯಕ್ಕೆ ಶಾವಿಗೆ ಪಾಯಸ ಮಾಡ್ತಾ ಇದ್ದೆ, ನೆನಪೇ ಬಂದಿಲ್ಲ ವಿಡಿಯೋ ಮಾಡಬೇಕು ಅಂದ್ಬಿಟ್ಟು, ಅದಕ್ಕೆ ಈಗ ಸ್ಟಾರ್ಟ್ ಮಾಡಿದೆ. ತುಪ್ಪ ಹಾಕ್ಕೊಂಡಿದ್ದೀನಿ. ಮತ್ತು ಇವಾಗ ಗೋಡಂಬಿ ದ್ರಾಕ್ಷಿನ ಹಾಕ್ಕೊತೀನಿ ಫಸ್ಟ್. ನೋಡಿ, ಗೋಡಂಬಿ ಹಾಕ್ಕೊತಾ ಇದ್ದೀನಿ. ಸುಮ್ಮನೆ ಹೀಗೆ ನಿಮ್ಗೆ ತೋರಿಸ್ಬೇಕು ಅನ್ನಿಸ್ತು, ಅದಕ್ಕೋಸ್ಕರ ವಿಡಿಯೋ ಮಾಡ್ತಾ ಇರೋದು. ಫ್ರೈ ಮಾಡ್ಕೊತಾ ಇದ್ದೀನಿ. ಅದು ಸರಿ, ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ನಾನು ಅಂದ್ಕೊತೀನಿ. ನಾಳೆ ಸಂಕ್ರಾಂತಿ ಹಬ್ಬ. ನಾನು ಇವತ್ತೇ ಪೂಜೆ ಮಾಡ್ತಾಯಿದ್ದೀನಿ, ಯಾಕೆಂದರೆ ನಮ್ಮನೆ ದೇವ್ರ ವಾರ. ರೋಸ್ಟ್ ಆಗಿರೋ ಶಾವಿಗೆ ನಾನು ಯಾವತ್ತೂ ಯೂಸ್ ಮಾಡೋದು. ಇವತ್ತು ಸೋಮವಾರ ಆಗಿರೋದ್ರಿಂದ ನಾನು ವಾರ ಮಾಡಿಬಿಡ್ತಾಯಿದ್ದೀನಿ. ನಾಳೆಗೆ ಜಸ್ಟ್ ದೀಪ ಹಚ್ಕೊತೀನಿ. ನಾಳೆ ಸಂಕ್ರಾಂತಿ ಹಬ್ಬ ಅಲ್ಲ, ಜಸ್ಟ್ ದೀಪ ಹಚ್ಕೊಂಡು ಅಮ್ಮ ಮನೆಗೆ ಹೋಗಬೇಕು. ಅಮ್ಮನ ಮನೆಯಲ್ಲಿ ಗ್ರ್ಯಾಂಡಾಗಿ ಮಾಡ್ತಾರೆ ಹಬ್ಬನ. ಅಂದರೆ ದೊಡ್ಡವ್ರಿಗೆ ಸಂಕ್ರಾಂತಿ ಟೈಮಲ್ಲಿ ಎಡೆ ಇಡ್ತಾರೆ. ಅದರಿಂದಾಗಿ ನಾಳೆ ನಾವು ಅಮ್ಮನೂರಿಗೆ ಹೋಗಬೇಕು. ಅದಕ್ಕೆ ಇವತ್ತೇ ಎಲ್ಲ ನಾನು ರೆಡಿ ಮಾ ಇದು ಮಾಡಿಕೊಂಡೆ, ಎಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ. ನಾಳೆ ಬೆಳಗ್ಗೆ ಅಷ್ಟೊತ್ತಿಗೆ ಹೊರಡೋಕ್ಕೆ ಸರಿ ಹೋಗುತ್ತೆ ಅಂದ್ಬಿಟ್ಟು. ಹರ್ಷು ನೋಡು, ಮಮ್ಮಿ the ನೈವೇದ್ಯಕ್ಕೇನು ಮಾಡಲ್ವಾ ಇವಾಗ ಅಂತಲ್ಲ, Shavige Payasa ಮಾಡ್ತಾಯಿದ್ದೀನಿ. ಸೂಪರಾ? ಹಾಂ, ಓಕೆ. ನೋಡಿ, ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ಹಾಗೆ ನಮ್ಮ ತಂದೆ ಮನೆಯಲ್ಲಿ ದೊಡ್ಡವ್ರಿಗೆ ಎಡೆ ಇಡ್ತಾರೆ. ನಾಳೆ ಅಲ್ಲಿ ಹಬ್ಬ. ಅದು ವಿಡಿಯೋ ಮಾಡೋಕ್ಕಾಗುತ್ತೋ ಏನೋ ಗೊತ್ತಿಲ್ಲ. ಅಪ್ಪ ಅಮ್ಮನ ಪರ್ಮಿಷನ್ ತೊಗೊಂಡು ವಿಡಿಯೋ ಮಾಡ್ತೀನಿ, ಇಲ್ಲ ಅಂದರೆ ಇಲ್ಲ. ಏಕೆಂದರೆ ದೊಡ್ಡವ್ರಿಗೆ ಎಡೆ ಇಡೋದಲ್ವಾ, ಏನಂತಾರೋ ಗೊತ್ತಿಲ್ಲ. ಒಟ್ಟಿನಲ್ಲಿ ನಾಡಿದ್ದು ಬಿಡ್ತೀನಿ ವಿಡಿಯೋ. ನೋಡಿ, ಚೆನ್ನಾಗಿ ಫ್ರೈ ಮಾಡ್ಕೊಂಡಿದ್ದೀನಿ, ಸ್ಲಿಮ್ ಮಾಡಿಕೊಂಡೆ. ನೋಡಿ, ಹಾಗೆ ನೀರು ಹಾಕ್ಕೊತಾ ಇದ್ದೀನಿ. ಈಗ ಚೆನ್ನಾಗೆ ಮಳ್ಳಕ್ಕೆ ಬಿಡ್ತೀನಿ.
ಅದನ್ನೇ ಅಪ್ಪನಿಗಂದೆ, ಯಾಕಪ್ಪ ವೀಡಿಯೋ ಸ್ಟಾಪ್ ಮಾಡಿಬಿಟ್ಟಿದ್ದೆ, ಇದು ಪಿಕ್ಚರ್ ಸ್ಟಾಪ್ ಮಾಡಿಬಿಟ್ಟಿದ್ಯಲ್ಲ ಅಂದೆ. ನೀನು ವೀಡಿಯೋ ಮಾಡ್ತಾಯಿದ್ದಲ್ಲ ಅದಕ್ಕೆ ಸ್ಟಾಪ್ ಮಾಡಿದೆ, ಕಾಪಿರೈಟ್ ಬರುತ್ತೇನೋ ಅಂದ್ಬಿಟ್ಟು ಅಂತವ್ರೆ. ಮದುವೆ ಮಾಡಿ ನೋಡು, ಅಪ್ಪ ನೋಡ್ತಾರೋ Kannada ಮೂವಿ, ರಾಜ್ಕುಮಾರ್ ಮೂವಿ.
ಅರವತ್ತು ವರ್ಷದ ಪಿಕ್ಚರು, ಅರವತ್ತು ಅರವತ್ತು ವರ್ಷದ ಪಿಕ್ಚರ್, ಸಿಕ್ಸ್ಟಿ ಫೈವ್.
ಏನಪ್ಪ ಅರವತ್ತು ವರ್ಷದ ಪಿಕ್ಚರು. ಮತ್ತು ಈ ಪಿಕ್ಚರ್ ನೋಡಬೇಕಂದ್ರೆ ಎಷ್ಟಪ್ಪ ಟಿಕೆಟು ದುಡ್ಡು?
ಮೂವತ್ತು ಪೈಸಾ ನನಗೆ ಮುಂದೆ ಮುಂದೆಗಡೆ ಕಾಸು.
ಮೂ ಮೂವತ್ತು ಪೈಸನಾ? ಮೂವತ್ತು ಪೈಸೆ ಕೊಟ್ಟು ಈ ಫಿಲಮ್ ನೋಡಿದ್ರಂತೆ ನಮ್ಮ ತಂದೆಯವರು ಮದುವೆ ಮಾಡಿ.
ಜಯಶ್ರೀ ಟ್ಯಾಕಿಸ್ ಚಾಮರಾಜಪೇಟೆ, ಜಯಶ್ರೀ ಟ್ಯಾಕಿಸ್ ಚಾಮರಾಜಪೇಟೆ.
ಯಾವುದದು? ಹೌದಾ, ಓಕೆ. ಹ್ಞೂ, ಲೀಲಾವತಿ ರಾಜ್ಕುಮಾರ್ ಮೂವಿ. ಮತ್ತು ರಾಜ್ಕುಮಾರ್ ಸರ್ ಇನ್ನೂ ಬಂದೇ ಇಲ್ಲ, ಎಷ್ಟೋ ಆಗೋಗಿದೆ.
ನರ್ಸ್ ಇನ್ನೂ ಮದುವೆ ಆಗಿಲ್ಲ.
ಓಕೆ,
ಮದುವೆ ಆಗ್ಬಿಟ್ಟು ವರದಕ್ಷಿಣೆಗೋಸ್ಕರ ಅವಳು ನರ್ಸಾಗಿ ಬರ್ತಾಳೆ.
ಹಾಂ, ಹೌದಾ, ಓಕೆ ಓಕೆ. ಹ್ಞೂ, ನೋಡೋಣ, ನಾನು ನೋಡ್ತಾ ಇದ್ದೀನಿ ಮೂವಿನ.
ಗೊತ್ತಾಗಲ್ಲ ತಾಯಿ.
ನೋಡಿ ಚೆನ್ನಾಗಿ ಮಳ್ತಾ ಇದೆ. ಮತ್ತು ಏಲಕ್ಕಿ ಕುಟ್ಕೊತೀನಿ ಈಗ. ಇದು ನೋಡಿ, ನನ್ನ ನಾನು ವೀಡಿಯೋ ಮಾಡೋದಕ್ಕೆ ಎಷ್ಟು ಸಪೋರ್ಟ್ ಮಾಡ್ತಾರೆ ನಮ್ಮ ತಂದೆ ನಮ್ಮ ತಾಯಿ ಅನ್ನೋದಕ್ಕೆ ಇದೇ ಸಾಕ್ಷಿ. ಏಲಕ್ಕಿ ಪುಡಿ ಹಾಕ್ಕೊತಾ ಇದ್ದೀನಿ.
ಹೇಳಿದ್ದೆಲ್ಲ ಸುಳ್ಳು. ಅವ್ರ ಹತ್ರ
ನಾನು Shavige Payasa ಮಾಡೋದು ಈ ರೀತಿ. ನೀವೆಲ್ಲ ಯಾವ ರೀತಿ ಮಾಡ್ತೀರಾ ಅಂತ ನನಗೊಂದು ಸ್ವಲ್ಪ ಕಮೆಂಟ್ ಹಾಕಿ. ಶಾವಿಗೆ ಎಲ್ಲ ಬೇಯ್ತಾ ಇದೆ. ಈಗ ಸಕ್ಕರೆ ಹಾಕ್ಕೊತೀನಿ. ಇಷ್ಟು ಸಕ್ಕರೆ ಹಾಕ್ಕೊತಾ ಇದ್ದೀನಿ.
ನಿನಗೆ ಪುಣ್ಯ ಬರುತ್ತೆ ಬಾ.
ಈಗ ಚೆನ್ನಾಗಿ ಕುದಿಯೋಕೆ ಬಿಡ್ತೀನಿ. ಮತ್ತೆ ಚೆನ್ನಾಗಿ ಬೆಂದೈತೆ. ಇವಾಗ ಹಾಲು ಹಾಕ್ತೀನಿ. ಹಾಲು ಹಾಕೋ ಮುಂಚೆ ಫಸ್ಟು ಸ್ಟವ್ ಆಫ್ ಮಾಡ್ಕೊತೀನಿ. ಆಫ್ ಮಾಡ್ಕೊಂಡ್ಮೇಲೆ ಹಾಲು ಹಾಕೋದು. ನೋಡಿ, ಹಾಲು ಹಾಕ್ತಾಯಿದ್ದೀನಿ ಈಗ. ಓಕೆ, ಸಾಕು. ಹ್ಞೂ, ಹಾಗೆ ಒಂಚೂರು ಕುಂಕುಮ ಕೇಸರಿ ಹಾಕ್ಬಿಡ್ತೀನಿ. ಇಟ್ಕೊ, ಇನ್ನೂ ಸ್ವಲ್ಪ ಹತ್ರ. ಈಗ ದೇವರಿಗೆ ತಗೊತಾ ಇದ್ದೀನಿ ನೈವೇದ್ಯಕ್ಕೆ. ಏನು ಚೆನ್ನಾಗಿದೆಯಾ? ಓಕೆ, ಆಫ್ ಮಾಡಿಬಿಡು.
ಪೂಜೆ ಎಲ್ಲ ಮುಗಿಸಿದ್ದಾಯಿತು. ಆ ದೇವರು ನಿಮಗೆ ಆಯುಷು, ಆರೋಗ್ಯ, ಸುಖ, ಶಾಂತಿ, ನೆಮ್ಮದಿ, ಅಷ್ಟೈಶ್ವರ್ಯ ಕೊಟ್ಟು ಕಾಪಾಡಲಿ ಅಂತ ನಾನು ದೇವರಲ್ಲಿ ಪ್ರಾರ್ಥನೆ ಮಾಡ್ತೀನಿ. ಮತ್ತು ಅಡ್ವಾನ್ಸ್ ಹ್ಯಾಪಿ ಸಂಕ್ರಾಂತಿ, ಸಂಕ್ರಾಂತಿ ಹಬ್ಬದ ಶುಭಾಶಯಗಳು ನಿಮ್ಮೆಲ್ಲರಿಗೂ. Thank you so much ಇಲ್ಲಿವರೆಗೂ ನನ್ನ ವಿಡಿಯೋ ನೋಡಿದ್ದಕ್ಕೆ. ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಕೂಡ ಮಾಡಿ. Thank you. ಸ್ವಾಮಿ ನನ್ನಪ್ಪ ಕಾಪಾಡಪ್ಪ.